ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ನೋಡ್ರಿ. ನಾವು ಕೂಡ ಆರಾಮಾಗಿ ಸೂಪರ್ ಆಗಿದ್ದೀವಿ ನೋಡ್ರಿ. ಇವತ್ತು ಶ್ರಾವಣ ಸೋಮವಾರದ 2ನೇ ಸೋಮವಾರ. ನಾವು ಬೆಳಿಗ್ಗೆ ಜಲ್ದಿ ಎದ್ದು ಕಸ ಹುಡುಗಿ, ಪರ್ಶಿ ಒರ್ಸಿ, ನೀರು ಹೊಡೆದು, ರಂಗೋಲಿ ಹಾಕಿ, ಸ್ನಾನ ಮಾಡಿಕೊಂಡು, ದೇವ್ರ ಪೂಜೆ ಮಾಡಿಕೊಂಡು, ನಮ್ಮ ಅತ್ತೆ ಡ್ಯೂಟಿಗೆ ಹೋಗೋಕ್ಕಿದ್ರು. ನಮ್ಮ ಅತ್ತೆ ಅಂಗಡಿ ಡ್ಯೂಟಿ ಅಂದ್ರೆ ಅಂಗಡಿ ಓಪನ್ ಮಾಡಿವಲ್ಲ, ಅಂಗಡಿಗೆ ಹೋಗ್ತಿದ್ರು. ಅವರಿಗೆ ಡಬ್ಬಿ ಮಾಡಿಕೊಟ್ಟು ನಾವು ಎಲ್ಲಿಗೆ ಬಂದೀವಿ ಅನ್ನೋದು ಹೇಳ್ತೀನಿ ಬರ್ರಿ. ನಾವೀಗ ಹೊಂಟೀವಿ ಒಂದು ದೇವ್ರಿಗೆ ನೋಡ್ಬೇಕಂತೇಳಿ ಹೊಂಟೀವಿ. ನಿಮಗೂ ಗೊತ್ತಿದ್ದಿರ್ಬೇಕು, ಪವರ್ಫುಲ್ ದೇವ್ರು ಅಂತಲೇ ಹೇಳ್ಬೋದು. ನಮ್ಮ ವಿಜಾಪುರದ ಸುಪ್ರಸಿದ್ಧ ದೇವಸ್ಥಾನ ಅಂತಲೇ ಹೇಳ್ಬೋದು. ಅಂಥ ದೇವಸ್ಥಾನಕ್ಕೆ ಹೊಂಟೀವಿ ಬರ್ರಿ. ನೀವು ನೋಡಕತ್ರಿ ನೋಡ್ರಿ, ನನ್ನ ಮಗ ನನಗೆ ಎಷ್ಟು ಮುದ್ದು ಮಾಡಾಕತ್ತಾನ ಅಮ್ಮ ಅಂತೇಳಿ ಭಾಳ ತರಲೆ ಮಾಡ್ತಾನೆ. ತರಲೆ ಸುಬ್ಬ ಅಂತಲೇ ಹೇಳ್ಬೋದು. ನನ್ನ ಸಣ್ಣ ಮಗ ಭಾಳ ಕ್ಯೂಟ, ಒಳ್ಳೆ ಕಳ್ಳನವ, ಅಂದ್ರೆ ಭಾಳ ಜಲ್ದಿ ಅಟ್ಯಾಚ್ ಆಗ್ತಾನೆ. ನನ್ನ ದೊಡ್ಡ ಮಗ ಹೆಂಗಂದ್ರೆ ಸ್ವಲ್ಪ ಅವನಿಗೆ ಅಷ್ಟೊಂದು ಇದು ಇಲ್ಲ, ಏನಂದ್ರೆ ಅವ್ನ ಮನಸ್ಸೊಳಗಿದ್ರು ಅವ ಏನು ವ್ಯಕ್ತಪಡಿಸ್ಕೊಳ್ಳೋದಿಲ್ಲ. ಇವ ಸಣ್ಣವ ಏನು ಮನಸ್ಸಿನಾಗ ಐತೆ ಅದನ್ನು ವ್ಯಕ್ತಪಡಿಸ್ಕೋತಾನೆ. ಸಣ್ಣವ ಇದ್ರೂ ಇವ ಏನಾರ ನಮಗೆ ಸ್ವಲ್ಪ ಆದ್ರೆ ಪಟ್ನೆ ಕಣ್ಣಾಗ ನೀರು ಬರೋದು ಸಣ್ಣ ಸಣ್ಣ ಮಗನ ಮುಖದ ಕಣ್ಣಾಗೆ. ದೊಡ್ಡವ ಏನಿದು ಅಂಥೇಳಿ ಎದ್ದು ಹೋಗ್ತಾನೆ. ಸಣ್ಣವ್ರು ಅದಾರ ಅಂದರು ಅವರು <laughs> ಭಾಳ ಒಂಥರ ಡಿಫ್ರೆಂಟ್ ಅದಾರ. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅಷ್ಟು. ನಾವಿವತ್ತು ಹೊಂಟೀವ್ರಿ. ಈಗ ನಾವು ಎಲ್ಲಿ ಹೊಂಟೀವಿ ಅಂತಂದ್ರೆ ಶಿವಗಿರಿ ಶಿವಪ್ಪಗೆ ಹೊಂಟೀವ್ರಿ. ಶಿವನ ದೇವಸ್ಥಾನಕ್ಕೆ ಶಿವನ ದರ್ಶನ ಮಾಡಿ ಶಿವನ ಕೃಪೆಗೆ ಪಾತ್ರರಾಗೋಣ ಅಂತ. ನಮ್ಮ ಜೊತೆ ನೀವು ಬರ್ರಿ, ನೀವು ಕೂಡ ಶಿವಪ್ಪನ ದರ್ಶನ ಮಾಡಿ ನೀವು ಕೂಡ ಆ ಶಿವನ ಕೃಪೆಗೆ ಪಾತ್ರರಾಗಿ ಅಂತೇಳಿ ಹೇಳ್ತೀನಿ. ಶ್ರಾವಣ ಸೋಮವಾರ ಅಂದ್ರೆ ನಮಗೆ ಭಾಳ ಸ್ಪೆಷಲ್ ರೀ. ಯಾಕೆ ಸ್ಪೆಷಲ್ ಅಂತಂದ್ರೆ ಈ ಶ್ರಾವಣದಾಗ ನಾವು ಶಿವನ ದೇವಸ್ಥಾನಕ್ಕೆ ಹೋದ್ರೆ ಎಷ್ಟೋ ಜನ್ಮದ ಪುಣ್ಯ ನಮಗೆ ಬರ್ತೈತೆ ಅಂತ ಹೇಳ್ತಾರೆ ರೀ. ನಾವು ಈ ಶ್ರಾವಣದಾಗ ನಮ್ಮ ಹಿಂದೂದವ್ರು ಎಲ್ಲರೂ ಏನು ಮಾಡ್ತಾರೆ, ಪ್ರತಿ ದೇವರಿಗೆ ಹೋಗಿಸಿಂದ ಈ ಟೈಮ್ ಒಳಗೆ ಮೀಟ್ ಆಗ್ತಾರೆ. ಮೀಟ್ ಆಗಂದ್ರೆ ದೇವ್ರ ದರ್ಶನ ಪಡ್ಕೊಂಬರ್ತಾರೆ. ಬೇರೆ ಬೇರೆ ದೇವ್ರಿಗೆಲ್ಲ ಹೋಗಿಸಿಂದ ದೇವ್ರ ದರ್ಶನ ಪಡ್ಕೊಂಬರ್ತಾರೆ. ನಾವು ಈಗ ಬಂದ್ವಿ, ಶಿವಗಿರಿ ಹತ್ರ ಬಂದು ಇಳಿದ್ವಿ. ನಾವು ನಮ್ಮ ಕಾರೇ ತೊಗೊಂಬರ್ತೀವಿ ಯಾವಾಗಲೂ. ನಾವು ಅಷ್ಟೇ ಫ್ಯಾಮ್ಲಿ ಹೋಗ್ತೀವಿ, ಕಾರೇ ತೊಗೊಂಬರ್ತೀವಿ. ಆಲ್ಮೋಸ್ಟ್ ಕಾರ್ ತೊಗೊಂಡು ಬರ್ತೀವಿ. ಕಾರ್ ತೊಗೊಂಡು ಬಂದ್ವಿ. ಇನ್ನು ಕಾರ್ನಾಗ ಜಾಗ ಇತ್ತು, ಬಟ್ ನಮ್ಮ ಭಾವನು ವಲ್ಲ ತಂದ್ರು ಬರಾಕ. ನಮ್ಮ ಮಾಮನೂ ಡ್ಯೂಟಿಗೆ ಹೋಗಿದ್ರು, ನಮ್ಮ ಅತ್ತೆಯರೂ ಅಂಗಡಿಗೆ ಹೋದರು. ನಾವೇ ಅಷ್ಟೇ ಬಂದ್ವಿ. ಇವರು ಡ್ಯೂಟಿಗೆ ಹೋಗಬೇಕು. ಅಷ್ಟು ಅನ್ನೋದ್ರಾಗ ನಾವು ಇವರು ಮಕ್ಕಳು ಸ್ಕೂಲಿಗೆ ಹೋಗ್ಬೇಕು, ಇವರು ಡ್ಯೂಟಿಗೆ ಹೋಗಬೇಕು. ಅಷ್ಟು ಅನ್ನೋದ್ರಾಗ ಶಿವನ ದರ್ಶನ ಮಾಡ್ಕೊಂಡು ಬರುಮು ಅಂತ ಹೇಳ್ಕಿಸಿಂದ್ರ ಪ್ಲ್ಯಾನ್ ಹಾಕಿ ಬಂದೀವ್ರಿ. ಟಿಕೆಟಲ್ಲಿ ತೊಗೊಂಡ್ರು, ಟಿಕೆಟ್ ಐತಿ. ಟಿಕೆಟ್ ತೊಗೊಂಡ್ರಿ ನೋಡ್ರಿ. ಬಸವಂತವನ ಶಿವಗಿರಿ. ನಮ್ಮ ಶಿವಗಿರಿ ಭಾಳ ಅಂದ್ರೆ ಭಾಳ ಚಂದ ಐತ್ರಿ ನೋಡಾಕ. ನೋಡ್ರಿ ಇಲ್ಲಿ ಅಭಿನಂದನಾ ಸಮಾರಂಭಕ್ಕೆ ಹಾರ್ದಿಕ ಸ್ವಾಗತ. ಇಲ್ಲಿ ಅವಾಗ ಅವಾಗ ಫಂಕ್ಷನ್ ಅದು ಇರ್ತಾವ್ರಿ. ಅಂಗಡಿಗಳೆಲ್ಲ ಈಗ ಓಪನ್ ಆಗಕತ್ತಾವ. ಕಾಯಿ ಅದು ಕೇಳಕ್ಕೆ ಹೋಗಿದ್ವಿ, ಸಿಕ್ಕಾಪಟ್ಟೆ ಸುಮ್ಮ ಸುಮ್ಮನೆ ಹೇಳಿದ್ರೆ ಅದಕ್ಕೆ ರೊಕ್ಕ ಹಾಕಿದ್ರಾಯ್ತು, ಅನ್ನಪ್ರಸಾದ ಕರೆ ಆಗ್ತದೆ ಅಂತ ಹೇಳ್ಕೇಸಿಂದ್ರ ಕಾಯಿ ತೊಗೊಳಿಲ್ಲ, ಹಂಗೆ ಬಂದ್ರಿ ನಮ್ಮ ಮನೆಯವರು. ಅವೇ ರೊಕ್ಕನ ಅನ್ನಪ್ರಸಾದಕ್ಕೆ ಕೊಡುಮು ಅಂತಂದ್ರಿ. ಆಯಿತು ಅಂತಂದ್ವಿ. ಆಯ್ತಂದು ಒಳಗೆ ಬಂದ್ವಿ. ಇಲ್ಲಿ ನೋಡ್ರಿ, ಇದು ಎಷ್ಟು ಚಂದ ಬಿಡ್ಸ್ಯಾರ ಅಂದ್ರೆ ಅವ್ವ ಅಂತ ಹೇಳ್ಕೇಸಿಂದ್ರ ಮಾಡ್ಯಾರ. ಅದು ಹಿಂಗೆ ಅರೆ ಬರೆ ಕಣ್ಣು ಮುಚ್ಚಿ ನೋಡಿದ್ರೆ ಭಾಳ ಚಂದ ಕಾಣ್ತೈತ್ರಿ ಅದು.
ಭಾಳ ಚಂದ ಅದ್ಭುತ ಕಲೆ ಅದು. ಅದು ಕ್ಯಾಮ್ರಾದಾಗ ನಿಮಗೆ ಕ್ಲಿಯರ್ ಆಗಿ ಕಂಡಂಗೆ ನಮಗೆ ಇಲ್ಲಿ ಕಣ್ಣಿಲೆ ಕಾಣಲ್ಲ. ಕಣ್ಣಿಲೆ ನೋಡಿದ್ರೆ ಅದು ಹಿಂಗೆ ಅರ್ಧ ಕಣ್ಣು ಮುಚ್ಚಿ ನೋಡಿದ್ರೆ ಅಷ್ಟೇ ಅದು ಫುಲ್ ಅವ್ವ ತಾಯಿ ರೂಪನ ಕಾಣ್ತೈತಿ. ಹಂಗಾಗಿ ಅದು ನಿಮಗೆ ಹೇಳ್ದೆ ರೀ. ಈಗ ಹೊಂಟೇವು ನಾವು ಶಿವನ ದರ್ಶನ ಮಾಡಕ್ಕೆ ಕಾತುರದಿಂತ್ರ ಕಾಯಕತ್ತೀವಿ. ಯಾಕಂದ್ರೆ ಪರ್ಸ್ನಲ್ ಆಗಿ ನನ್ನ ಇಷ್ಟ ದೇವರು ಅಂದ್ರೆ ಶಿವಪ್ಪ, ನನ್ನ ಪ್ರಿಯ ದೇವರು, ನನ್ನ ಇಷ್ಟ ದೇವರು ಅಂದ್ರೆ ಶಿವಪ್ಪ. ಶಿವಪ್ಪನ ದರ್ಶನ ಮಾಡ್ರಿ ನೋಡ್ರಿ, ನನ್ನಪ್ಪ ಹೆಂಗೆ ಕೂತಾನ ನನ್ನ ತಂದೆ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ ಅನ್ರಿ. ಶಿವಪ್ಪನ ಮುಂದೆ ನಂದೀಶನು ಹೆಂಗೆ ಕೂತಾನ ನೋಡ್ರಿ. ಶಿವಪ್ಪನ ಗುಡಿ ಹಿಂಗೈತಿ ನೋಡ್ರಿ. ನನ್ನ ತಂದೆ ಎಷ್ಟು ಭಾರಿ ಅದಾನ. ಯಾವಾಗಲೂ ಅಲ್ಲಿ ಶಿವಪ್ಪಗೊಂದು ಹೆಜ್ಜೆನ ಹತ್ತಿರ್ತೈತ್ರಿ. ಹೋಗಿ ನಾವು ಎರಡು ಸುತ್ತು ಹರ್ಕೊಂಡು ಬಂದೇವ್ರಿ. ಎರಡು ಸುತ್ತು ಹಾಕೊಂಡು ದರ್ಶನ ತೊಗೊಂಡ್ವಿ. ದರ್ಶನ ತೊಗೊಂಡು ನಿಮಗೂ ಶಿವಪ್ಪನ ದರ್ಶನ ಮಾಡಿಸ್ಬೇಕಂತೇಳಿ ಬಂದೇವು ನೋಡ್ರಿ. ನೋಡ್ರಿ ಎಷ್ಟು ಚಂದ ಬೆಣ್ಣೆ ಅಲಂಕಾರ ಮಾಡ್ಯಾರ. ಅಬ್ಬಬ್ಬಾ, ನೋಡಕ್ಕೆ ಎರಡು ಕಣ್ಣು ಸಾಲಲಾಗ್ಯಾವ ನೋಡ್ರಿ. ಯಪ್ಪ, ಶಿವಪ್ಪ ಈ ಸದ್ದು ಎದ್ದು ಹರಿದು ಬರ್ತಾನೆ ನಂಗದನ. ಯಾಕಂದ್ರೆ ನನ್ನ ಪ್ರೀತಿಯ ದೇವರು ಶಿವಪ್ಪ ಆಗಿರೋದ್ರಿಂದ ನನಗೆ ಶಿವಪ್ಪನ ಮೇಲೆ ಒಂಥರ ಏನೋ ಅಟ್ಯಾಚ್ಮೆಂಟ್. ಅಂದ್ರೆ ಶಿವಪ್ಪ ದೇವರಲ್ಲ, ನನ್ನ ತಂದೆನೋ ನನ್ನ ತಾಯಿನೋ ಅಥವಾ ನನ್ನ ಅಣ್ಣನೋ ತಮ್ಮನೋ ಏನು ನನ್ನ ಹೊಟ್ಟೆಲಿ ಹುಟ್ಟಿದ ಮಗುನೋ ಅನ್ನೋ ಥರ ಆ ಥರದ ಒಂದು ಭಾವನೆ ನನಗೆ ನನ್ನ ಶಿವಪ್ಪನ ಮೇಲೆ ಐತಿ. ನಂಗೆ ಶಿವಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ನನ್ನ ಪ್ರಿಯ ದೇವರು. ನಂಗೆ ಯಾರು ನೀನು ಇಷ್ಟ ದೇವ್ರನ್ನ ನೆನೆಸ್ಕೋರಿ ಅಂತಂದ್ರೆ ನಾನು ಯಾವತ್ತಲ್ಲೂ ನನ್ನ ಮನಸ್ಸಿನಾಗ ನೆನೆಸ್ಕೊಳ್ಳೋದು ಆ ಶಿವಪ್ಪನ. ಯಾಕಂದ್ರೆ ತಂದೆ ಇಲ್ಲದ ನನಗೆ ತಂದೆ ಸ್ಥಾನನ ನನ್ನ ಶಿವಪ್ಪ ತುಂಬ್ಯಾನ. ಯಾವಾಗಲೂ ನನ್ನ ಜೊತೆ ಇರ್ತಾನ ಅನ್ನೋ ನಂಬಿಕೆ ನಂದು. ನನಗೆ ಕಾಪಾಡ್ತಾನ, ಕೈ ಹಿಡಿತಾನ ಅನ್ನೋದು. ಯಾಕಂದ್ರೆ ಏನೋ ಸ್ವಲ್ಪ ಕಷ್ಟಗಳಿರ್ಬೋದು, ಆದ್ರೆ ಅದು ಕಷ್ಟ ಶಿವಪ್ಪಗೂ ತಪ್ಪಿದ್ದಲ್ಲ. ನಮ್ಮ ಹಣೆ ಬರ್ದಾಗ ಏನೈತಿ ಅದು ಇರ್ತೈತಿ, ನಮ್ಮ ಹಣೆ ಬರ್ದಾಗ ಏನೈತಿ ಅದು ಕಷ್ಟ ಇರ್ತೈತಿ. ಆದ್ರೂ ನನಗೆ ಎಲ್ಲಿ ಬೀಳಾರ್ದಂಗೆ ನನ್ನ ಶಿವಪ್ಪ ನನ್ನ ತಂದೆ ನನಗೆ ನೋಡ್ಕೊಂಡು ಹೊಂಟಾನ ಅಂತ ಅನ್ನೋದು ಭಾಳ ಖುಷಿ ಐತ್ರಿ. ನಾನು ಶಿವಪ್ಪನ ಬಗ್ಗೆ ಹೇಳ್ಕೋತ ಹೋದ್ರೆ ನನಗೊಂಥರ ಭಾವುಕಳಾಗ್ತೀನಿ, ಕಣ್ಣ ನೀರು ಬರ್ತಾವೆ. ಯಾಕಂದ್ರೆ ಅಷ್ಟೊಂದು ಅಟ್ಯಾಚ್ಮೆಂಟ್ ನನಗೆ ನನ್ನ ಶಿವಪ್ಪನ ಮೇಲೆ ಐತಿ. ನಂಗೆ ಶಿವಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ನಾನು ನಿಮ್ಗೆ ಹೇಳಕತ್ತೀನಿ ಅಂದ್ರೆ ನಂಗೆ ಒಂಥರ ಫೀಲ್ ಆಗಕತ್ತೈತಿ. ಆ ಶಿವಪ್ಪನ ದರ್ಶನ ಮಾಡ್ಕೊಂಡು ಹಂಗೆ ಶಿವಪ್ಪನ ಕೊರಳನ್ ನಾಗಪ್ಪನು ಶಿವಪ್ಪನ ಪಕ್ಕನೇ ಅದಾನ್ರಿ. ನಾಗಪ್ಪನ ದರ್ಶನ ಮಾಡಕ್ಕೆ ಬಂದ್ವಿ. ಶಿವಪ್ಪನ ಕತ್ತಲ್ಲಿರುವಂಥ ನಾಗಪ್ಪನ ದರ್ಶನ ಮಾಡಕ್ಕೆ ಬಂದ್ವಿ. ಇಲ್ಲಿ ಬಂದು ಎರಡು ಸುತ್ತ ಹರಿಯಾಕತ್ವಿ. ಸುತ್ತ ಹರಿದು ಬೇಡ್ಕೊಂಡು, ಬೇಡ್ಕೊಳಕ್ಕೆ ಏನೂ ಇಲ್ಲ, ಜೀವನದಾಗ ಭಾಳ ಕಳ್ಕೊಂಡಿದ್ದೆ ಆಗೈತಿ. ಆದರೂ ದೇವ್ರು ಅನ್ನೋದು ನಂಬಬೇಕಂತ ಹೇಳ್ಕಿಸಿಂದ್ರ ನಮಸ್ಕಾರ ಮಾಡ್ತೀನಿ ರೀ. ಮನಸ್ಸಿನಂದು ಏನು ಬೇಡ್ಕೋಬೇಕು ಗೊತ್ತಿಲ್ಲ, ಬೇಡ್ಕೋಬೇಕೋ ಬೇಡ್ಕೋಬಾರ್ದೋ ಗೊತ್ತಿಲ್ಲ. ಯಾಕಂದ್ರೆ ಬೇಡ್ಕೊಂಡು ಬೇಡ್ಕೊಂಡು ಮನ್ಸಿಗೆ ನೋವಾಗಿ ಹೋಗೈತಿ, ಬೇಜಾರಾಗಿ ಹೋಗೈತಿ. ಇನ್ನು ಕುಡಿದು ಬಿಡೋದು ಅವನ ಇಚ್ಛೆ. ನಾನಂತೂ ಕೇಳ್ಕೊಳ್ಳಿಲ್ಲ. ತಂದೆ ನಿನ್ನ ಇಚ್ಛೆ ಏನೈತೆ ಹಂಗೆ ಮಾಡು, ಇಷ್ಟು ದಿನ ಕೇಳ್ಕೊಂಡು ನಾನು ಸಾಕಾಗಿ ಸೋತು ಹೋಗೀನಿ, ಬಟ್ ಇನ್ಮೇಲೆ ನಿಮ್ಮ ಇಚ್ಛೆ ದೇವ್ರೇ ಅಂತ ಹೇಳ್ಕಿಸಿಂದ್ರ ಈಗ ನಾ ಆ ದೇವ್ರ ಮೇಲೆ ಹಾಕಿಬಿಟ್ಟಿನಿ. ಈಗ ನಾನಂತೂ ಏನು ಕೇಳ್ಕೊಂಡಿಲ್ಲ.
ಬೇರೆ ನಂದು ಏಳಿಗೆ ಬಗ್ಗೆ ಕೇಳ್ಕೊಂಡಿದ್ದೀನಿ ಅಷ್ಟೇ. ನನ್ನ ಮೇನ್ ಕೋರಿಕೆ ಏನೈತಿ ಅದು ಆ ತಂದೆ ಮೇಲೆ ಭಾರ ಹಾಕಿಬಿಟ್ಟಿನಿ. ಇಲ್ಲಿ ಬಂದು ಇದು ನವಗ್ರಹಗಳು, ಶಿವಪ್ಪನ ಬಾಜುನೇ ನವಗ್ರಹಗಳದಾವ. ನವಗ್ರಹಗಳಿಗೆ ನಾವು ಎರಡೆರಡು ಸುತ್ತ ಹಾಕಿಸಿಂದ್ರ ನಮಸ್ಕಾರ ಮಾಡಿದ್ವಿ. ಇದು ನಮಸ್ಕಾರ ಮಾಡಿದೆ ನಾನು, ನಮ್ಮ ಅಕ್ಕನೂ ಮಾಡಾಕತ್ತಾಳ, ನಮ್ಮ ಹುಡುಗರು ಮಾಡಾಕತ್ತಾವ. ಹಂಗೆ ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲೇ ರಾಜರಾಜೇಶ್ವರಿ ದೇವಿ ಅದಾಳ. ನಮ್ಮ ತಾಯಿ ರಾಜರಾಜೇಶ್ವರಿಗೆ ಎಲ್ಲರೂ ನಮಸ್ಕಾರ ಮಾಡಿರಿ. ರಾಜರಾಜೇಶ್ವರಿ ತಾಯಿಗೆ ನಮಸ್ಕಾರ ಮಾಡಿ ನೋಡ್ರಿ ಶಿವಪ್ಪ ಹೆಂಗೆ ಕಾಣಕತ್ತಾನ. ಶಿವಪ್ಪ ನಾವು ಹೊಂಟಿವಿ, ಮತ್ತು ಪಾರ್ವತಿ ದೇವಿಗೆ ನಮಸ್ಕಾರ ಮಾಡ್ಬೇಕಂತೇಳಿ ಹೊಂಟಿವಿ. ರಾಜರಾಜೇಶ್ವರಿ ತಾಯಿಗೆ ನಮಸ್ಕಾರ ಮಾಡಿ ಪಾರ್ವತಿ ದೇವಿಗೆ ನಮಸ್ಕಾರ ಮಾಡ್ಬೇಕಂತೇಳಿ ಹೊಂಟಿವಿ. ಹಂಗೆ ಅಲ್ಲಿ ನಮ್ಮ ಶಿವಪ್ಪ ಕಂಡ, ಶಿವಪ್ಪಗೆ ದರ್ಶನ ತಗೊಂಡು ಮತ್ತು ಹೊಂಟೇವು ನೋಡ್ರಿ. ಬರ್ರಿ, ವಾತಾವರಣ ಸಖತ್ತಾಗಿ ಕೂಲಾಗೈತಿ. ಅದ್ರಾಗ ಮುಂಜಾನೆ ಮುಂಜಾನೆ ಬಂದಿವಲ್ರಿ ದೇವ್ರ ದರ್ಶನಕ್ಕೆ. ಭಾಳ ಅಂದ್ರೆ ಭಾಳ ಚಂದ ಐತಿ ವಾತಾವರಣ. ಮನ್ಸಿಗೆ ಒಂಥರ ನೆಮ್ಮದಿ ತೃಪ್ತಿ ಅನ್ನೋ ಥರ ಐತಿ. ನಾವು ತಾಯಿ ಪಾರ್ವತಿ ದೇವಿ ನೋಡ್ರಿ, ಈಕಿ ಶಿವನ ಸತಿ, ಶಿವನ ಹೆಂಡತಿ ನಮ್ಮವ್ವ ತಾಯಿ ಪಾರ್ವತಿ ದೇವಿ. ತಾಯಿ ಪಾರ್ವತಿ ದೇವಿಯ ದರ್ಶನ ಮಾಡ್ರಿ ಎಲ್ಲರೂ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಎಂದು ತಾಯಿ ಗೌರಿ ಮಂತ್ರನ ಹೇಳಿ ಹಂಗೆ ಮುಂದೆ ಬಂದೇವ್ರಿ. ಇಲ್ಲಿ ಶಿವಪ್ಪನ ದೇವಸ್ಥಾನದಾಗ ಏನಪ್ಪ ಅಂತಂದ್ರೆ ಮಕ್ಕಳಿಗೆ ಆಟ ಆಡಕ್ಕಂತೇಳಿ ಹೊಸ್ದಾಗಿ ಮಾಡ್ಸ್ಯಾರ. ಹೊಸ್ದಾಗಿ ಮಾಡ್ಸ್ಯಾರ ಅಂದ್ರೆ ಈಗ ಏನಿಲ್ಲ ಅಂದ್ರೆ ಇದು ಮಾಡಿಸಿ 6 ತಿಂಗಳ ಮೇಲ್ಗಡೆ ಆಯ್ತು. ಇಲ್ಲಿ ಮಕ್ಕಳಿಗೆ 10 ವರ್ಷದ ಮಕ್ಕಳಿಗೆ ಉಚಿತವಾಗಿ ಆಟ ಆಡಕ್ಕೆ ಬಿಡ್ತಾರೆ. ಇದು ಒಂದು ಇಲ್ಲಿ ಭಾಳ ಚಲೋ ಮಾಡ್ಯಾರಿ. ಯಾಕಂದ್ರೆ 10 ವರ್ಷದ ಮಕ್ಕಳಿಗೆ ಆಟ ಆಡಕ್ಕಂದ್ರೆ ಎಷ್ಟು ನೆಮ್ಮದಿ, ಇಲ್ಲಿ ಕೂಡಾಕ ಭಾಳ ನೆಮ್ಮದಿ ಐತಿ. ಈಗೇನು ಇಷ್ಟತನ ನೋಡಿದ್ರಲ್ರಿ, ಇದು ಎಲ್ಲ ಶಿವನ ದೇವಸ್ಥಾನದಲ್ಲೇ ಇರೋದು. ಒಂದು ಸಾರಿ ನಾವು ಶಿವಗಿರಿ ಶಿವಪ್ಪನ ದೇವಸ್ಥಾನದ ಒಳಗೆ ಬಂದೇವಂದ್ರೆ ಇಷ್ಟೆಲ್ಲ ನೋಡಕ್ಕೆ ಅದ್ಭುತ ಸಿಗ್ತಾವ, ಮನ್ಸಿಗೆ ನೆಮ್ಮದಿ ಸಿಗ್ತೈತಿ. ಮಕ್ಕಳು ಆಟ ಆಡಕತ್ರಿ, ನಾವು ಅಂತವಲ್ಲಿ ಕುಂದ್ರಬೇಕಂತ ಹೇಳ್ಕೇಸಿನ ಅನ್ಕೊಂಡಿವಿ. ಆದ್ರೆ ಅವ್ರ ಪಪ್ಪ ಅವ್ರ ಮುಂದೆ ಮಕ್ಳು ಮುಂದೆ ನಿಂತ ನೋಡಕತ್ತಾರಿ ಮಕ್ಳು ಆಟ ಆಡೋದು. ಅಲ್ಲೊಬ್ಬ ನೋಡ್ರಿ ಅವ ಹೆಂಗೆ ಆಡಕತ್ತಾನ, ಇಲ್ಲೊಬ್ಬ ಈ ಕಡೆ ಆಡಕತ್ತಾನ. ಈ ಕಡೆ ನೋಡ್ರಿ ಇಲ್ಲಿ ಬಾತ್ಕೋಳಿ ಅದು ಸಾಕ್ಯಾರ. ಇಲ್ಲಿ ಬೇರೆ ಬೇರೆ ಪ್ರಾಣಿಗಳದಾವ. ನಾನು ಕುಂದ್ರುಂಬರ್ರಿ ಅಂತ ಹೇಳ್ಕೇಸಿ ನಮ್ಮ ಮನೆಯವ್ರಿಗೆ ಅನ್ನಕತ್ತೀನಿ. ಇಲ್ಲ ಆಡ್ಲಕತ್ತಾರ ದಮ್ಮ, ಆಮೇಲೆ ಇದು ಮಾಡಮ್ಮು ಅಂತ ಅನ್ನಕತ್ತಾರ, ಆಮೇಲೆ ಕುಂದ್ರಮ್ಮು ಅಂತಂದ್ರು. ಮತ್ತು ಆಮೇಲೆ ಬೇರೆ ಹುಡುಗರು ಎಲ್ಲ ಬಂದು ಇಲ್ಲಿ ಕುಂದ್ರಬೋದ್ರಿ, ರೊಕ್ಕ ಕೊಡ್ಬೇಕೇನ್ರಿ ಅಂತ ಕೇಳಾಕತ್ತಿದ್ರು. ಅವ್ರ ಹಳ್ಳಿಯಿಂದ ಶಿವನ ದರ್ಶನಕ್ಕೆ ಅಂತೇಳಿ ಬಂದಿದ್ರು. ನಾನು ಹೇಳಿದೆ, ಇಲ್ಲವೇ 10 ವರ್ಷದ ಒಳಗಿನ ಮಕ್ಕಳಿಗೆ ಫ್ರೀ ಆಗೈತಿ, ಹೋಗ್ರಿ, ಏನು ರೊಕ್ಕ ಕೊಡೋದಿಲ್ಲ ನಾನು. ಆ ಮಕ್ಕಳು ಕೂಡ ಹೋಗಿ ಅಲ್ಲಿ ಖುಷಿಯಿಂದ ಆಟ ಆಡಕತ್ರು. ಇದೊಂದು ಭಾಳ ಚಂದ ಮಾಡ್ಯಾರಿ. ಎಷ್ಟು ಮಕ್ಕಳು ಬೇಕಾದಷ್ಟು ಸ್ವಲ್ಪ ಜಾಸ್ತಿ ಜನನು ಇಲ್ಲಿ ಎಟ್ ಎ ಟೈಮ್ ಆಟ ಆಡ್ಬೋದ್ರಿ, ಅಷ್ಟು ಚಂದ ಐತಿ. ಎಲ್ಲ ಮಕ್ಕಳು ಖುಷಿಯಾಗಿ ಆಟ ಆಡಕತ್ತಿದ್ರು. ನಾವು ಸ್ವಲ್ಪ ಕೂತು ದೇವ್ರ ದರ್ಶನ ಆದ ಬಳಿಕ ಸ್ವಲ್ಪ ಕುಂದ್ರಬೇಕಲ್ರಿ, ಕೂತ್ವಿ. ಕೂತ್ ಕಿಸಿಂದ ನೆಕ್ಸ್ಟ್ ಮಕ್ಕಳ ಆಟ ಆಡಿಂದ ಈ ಕಡೆ ಮುಂದಕ್ಕೆ ಬಂದ್ವಿ. ಅಲ್ಲೇ ಮುಂದೆ ಅದೇ ಶಿವನ ದೇವಸ್ಥಾನದೊಳಗೆ ಅಲ್ಲೇ ಮುಂದೆ ಆ ಗಣೇಶನ ದೇವಸ್ಥಾನ ಐತ್ರಿ, ಗಣೇಶನ ಮಂದಿರ.
ತಂದೆ ತಾಯಿನ ದೇವರು ಅಂಥೇಳಿ ಇಡೀ ಪ್ರಪಂಚ ಪ್ರಪಂಚ ಸುತ್ತಿ ಬಂದಾಗ ನನ್ನ ಪ್ರಪಂಚನೇ ತಂದೆ ತಾಯಿ ಅಂತೇಳಿ ತಂದೆ ತಾಯಿನ ಸುತ್ತಿದಂಥ ನಮ್ಮ ವಿನಾಯಕ. ನಾವು ಎಲ್ಲರೂ ತಂದೆ ತಾಯಿಗೆ ಗೌರವ ಕೊಡೋಣ, ಪ್ರೀತಿಯಿಂದ ನೋಡ್ಕೊಳ್ಳೋಣ. ಯಾಕಂದ್ರೆ ವಿಘ್ನ ವಿನಾಯಕ ಹೇಳಿಕೊಟ್ಟಿದ್ದು ಇದು. ತಂದೆ ತಾಯಿಗೆ ಯಾವಾಗಲೂ ಚಂದಾಗಿ ನೋಡ್ಕೊಳ್ಳೋಣ. ವಿಘ್ನ ವಿನಾಶಕ ನಮ್ಮ ಜೀವನದಲ್ಲಿ ಇರುವಂಥ ವಿಘ್ನಗಳನ್ನೆಲ್ಲ ದೂರ ಮಾಡಲಿ, ಕಷ್ಟಗಳನ್ನೆಲ್ಲ ದೂರ ಮಾಡಲಿ, ನಿಮ್ಮ ಜೀವನದಂದು ಕಷ್ಟ ಎಲ್ಲ ದೂರ ಮಾಡಲಿ ಅಂತ ಹೇಳ್ಕೇಸಿಂದ ಬೇಡ್ಕೊಳಂಬ್ರಿ. ಎಲ್ಲ ನಮಸ್ಕಾರ ಮಾಡಿದ್ವಿ. ನಮಸ್ಕಾರ ಮಾಡಿದ್ವಿ. ನಮ್ಮ ಮನೆಯವರು ಸುತ್ತರ್ದ್ರೆ, ನಾನು ಸುತ್ತರ್ದೆ, ನಮ್ಮ ಮಕ್ಕಳು ಸುತ್ತರಿದ್ರು. ಇಷ್ಟೆಲ್ಲ ಆಗಿಂದ ನಮ್ಮ ಅಕ್ಕ ಕ್ಯಾಮ್ರಾ ಹಿಡ್ದಿದ್ರು. ಹಾಗಾಗಿ ನೀನು ನಮಸ್ಕಾರ ಮಾಡ್ಕೊಂಡು ಬಾ ಹೋಗು ಅಂತ ಹೇಳಿದ್ವಿ. ನಮ್ಮ ಅಕ್ಕನೂ ಬಂದು ನಮಸ್ಕಾರ ಮಾಡಾಕತ್ತಾಳ್ರಿ. ಹಂಗೆ ಆ ಹುಡುಗರು ಅವರು ಒಂದು ಸ್ವಲ್ಪ ಆಟ ಆಡಿ ಅವರು ಸಾಕಂತೇಳಿ ಅವರು ಹಂಗೆ ಬಂದ್ರು ನೋಡ್ರಿ. ಆಂಟಿಯರು ಯಾವೂರಿಂದ ಬಂದಾರ, ಹಳ್ಳಿಯಿಂದ ಬಂದಾರ, ಶಿವಪ್ಪನ ದರ್ಶನ ಮಾಡ್ಬೇಕಂತೇಳಿ ಹಳ್ಳಿಯಿಂದ ಬಂದಾರ. ಯಾಕೆ ಈಗ ಶ್ರಾವಣದಾಗ ಶಿವನ ದರ್ಶನ ಮಾಡೋದ ಅದು ಎಷ್ಟೋ ಕೋಟಿ ಪುಣ್ಯ ಅಂತ. ಹಾಗಾಗಿ ದರ್ಶನಕ್ಕೆ ಎಲ್ಲರೂ ಈಗ ಬರ್ತಾರೆ. ಇಲ್ಲಿ ದರ್ಶನ ತೊಗೊಂಡ್ವಿ. ತೊಗೊಂಡ್ ಕಿಸಿಂದ್ರ ಮುಂದಕ್ಕೆ ಬಂದ್ವಿ ರೀ. ನಂದೀಶನ ಹತ್ರ ಬಂದ್ವಿ. ಆಗಲೇ ಶಿವಪ್ಪನ ಮುಂದೆ ನಿಂತು ಜೂಮ್ ಹಾಕಿ ನಾನು ನಿಮಗೆ ನಂದೀಶನ್ ತೋರಿಸಿದ್ದೆ. ಈಗ ನಾವು ನಂದೀಶನ್ ಮುಂದೆ ಬಂದ್ವಿ. ಶಿವಪ್ಪನ ಜೂಮ್ ಹಾಕಿ ತೋರಿಸ್ದೆ ರೀ. ನೋಡ್ರಿ ಎಷ್ಟು ಚಂದ ಐತಿ ಶಿವನ ಮುಂದೆ ನಂದೀಶ ಎಷ್ಟು ಅದ್ಭುತ ಅಲ್ಲ. ಶಿವಪ್ಪನ ಮುಂದೆ ನಂದೀಶ ನೋಡ್ರಿ. ನನ್ನ ಶಿವಪ್ಪ ಹೆಂಗೆ ಕೂತಾನ, ಎಷ್ಟು ಚಂದ ಕೂತಾನ. ಎಲ್ಲ ದೇವ್ರ ದರ್ಶನ ಚಂದಾಗಿ ಮುಗಿಸ್ಕೊಂಡಿವ್ರಿ. ಎಲ್ಲ ದರ್ಶನ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೋಗ್ಬೇಕನ್ನಕತ್ತಿದ್ವಿ ರೀ. ಆದ್ರೆ ಅಲ್ಲಿ ದಾಸೋಹ ಸ್ಟಾರ್ಟ್ ಆಗಿತ್ತು. ಬೆಳಗಿನ ಉಪಹಾರ ಮತ್ತು ಮಧ್ಯಾಹ್ನದ ಉಪಹಾರ ಕೂಡ ಅಲ್ಲಿ ದಾಸೋಹ ಐತೆ. ಶ್ರಾವಣ ಸೋಮವಾರಕ್ಕೊಮ್ಮೆ ಪ್ರತಿನಿತ್ಯ ದಾಸೋಹ ಇರ್ತೈತಿ, ಮಧ್ಯಾಹ್ನ ಇರ್ತೈತಿ. ಬಟ್ ಈಗ ಎರಡು ಹೊತ್ತ, ಮುಂಜಾನೆ ಮಧ್ಯಾಹ್ನ ಎರಡು ಹೊತ್ತೈತಿ. ಹಾಗಾಗಿ ಎಲ್ಲರೂ ಬಂದು ನೀವು ದಾಸೋಹ ಮಾಡ್ಕೊಂಡು ಹೋಗ್ರಿ ಅಂತಂದರು. ಹೋದ್ವಿ ನಾವು. ಉಪ್ಪಿಟ್ಟು ಮಾಡಿದ್ರು, ಉಪ್ಪಿಟ್ಟ ಚಹಾ ಇಟ್ಟಿದ್ರು, ಉಪ್ಪಿಟ್ಟ ಎಲ್ಲ ನಾವು ಪ್ರಸಾದ, ಅನ್ನ ಪ್ರಸಾದ ಸಿಗುವುದೇ ದೊಡ್ಡ ಪುಣ್ಯ ರೀ. ಏನೋ ನಾ ಶಿವಗಿರಿಗೆ ಇಷ್ಟು ಸಲ ಬರ್ತೀನಿ, ಯಾವತ್ತೂ ನಾ ಅನ್ನ ಪ್ರಸಾದ ತಿಂದಿರಲಿಲ್ಲ ಶಿವಪ್ಪನ ಬಲ್ಲಿದ. ನಮಗೆ ಇವತ್ತು ಅನ್ನ ಪ್ರಸಾದ ಸಿಕ್ತು, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಅದು ನಾವು ಉಣ್ಬೇಕಂತೇಳಿ ಏನು ಇದ್ದಿದ್ದಿಲ್ಲ, ನಮಗೆ ಗೊತ್ತಿರಲಿಲ್ಲ. ಅಲ್ಲಿ ಆಂಟಿ ಇದ್ರ, ಕೆಲಸ ಮಾಡೋ ಆಂಟಿ ಅಲ್ಲಿ ಹೋದ್ರು ನೋಡಿ, ಜಸ್ಟ್ ಪಾಸ್ ಆದ್ರು ನೋಡಿ ಅವರೇ ಆಂಟಿ. ಅವರು ಹಿಂಗವಿ ಅನ್ನ ಪ್ರಸಾದ ಐತಿ ತಿನ್ಕೊಂಡು ಹೋಗ್ರಿ ಅಂತ ಹೇಳಿದ್ರೆ ಹಂಗಾಗಿ ಬಂದೀವಿ. ಬಂದು ತಿನ್ಕೊಳಕ್ಕೆ ಬಂದೀವಿ. ಇಲ್ಲಿ ನಿತ್ಯ ದಾಸೋಹ ಇರ್ತೈತಿ, ತಾವು ಕೂಡ ಭಾಗವಹಿಸ್ಬೋದು ಅಂತ ಹೇಳಿ ಹೇಳ್ಯಾರ. ತಮ್ಮ ಕೈಲಿ ಅದು ಸಹಾಯನ ಮಾಡ್ಬೋದು ಅಂತ ಹೇಳಿ ಹೇಳ್ಯಾರ. ನೀವು ಯಾರೇ ಇಲ್ಲಿ ಬಂದಾಗ ದಾಸೋಹಕ್ಕೆ ಅಂತೇಳಿ ಹಣ ಕೊಟ್ರೆ ಭಾಳ ಚಲೋ ಆಗ್ತೈತಿ. ನಿತ್ಯ ದಾಸೋಹ ನಿಮ್ಮ ಹೆಸ್ರ ಮೇಲೆ ನಡಿತೈತಿ. ಬಂದೇವ್ರಿ, ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವ್ರನ್ನು ಅಲ್ಲಿ ದುಡ್ಡು ಹಾಕಿದ್ವಿ ನಾವು ದೇವಸ್ಥಾನಕ್ಕೆ ಅಂತೇಳಿ. ಅಲ್ಲಿ ಹಾಕಿ ಮುಂದೆ ಹಂಗೆ ಬರಾಕತ್ತೀವಿ ನೋಡ್ರಿ. ಇನ್ನು ಮನೆಗೆ ಹೋಗ್ಬೇಕು, ಯಾಕಂದ್ರೆ ಆಲ್ರೆಡಿ 9:30 ಆಯ್ತು. 10 ಗಂಟೆಗೆ ಮಕ್ಳು ಸ್ಕೂಲ್ಗೆ ಹೋಗಬೇಕು, ಮನೆಯವರು ಡ್ಯೂಟಿಗೆ ಹೋಗಬೇಕು. ಹಾಗಾಗಿ ನಾವು ಜಲ್ದಿ ಜಲ್ದಿ ಮುಗಿಸ್ಕೊಂಡು ಬಂದ್ವಿ. ಎಲ್ಲಿ ಟೈಮ್ ಜಾಸ್ತಿ ವೇಸ್ಟ್ ಮಾಡಲಿಲ್ಲ. ಯಾಕಂದ್ರೆ ಎಲ್ಲಾರ್ದು ಈಗ ಮತ್ತೆ ಮಕ್ಳಿಗೆ ಹೋಗಿ ರೆಡಿ ಮಾಡಿ ಡಬ್ಬಿ ಕಟ್ಟಿ ಕಳಿಸ್ಬೇಕು. ಅದ್ರಾಗ ಸ್ಕೂಲ್ ಒಳಗೆ ಎಲ್ಲೋ ಡೇ ಅಂಥೇಳಿ ಫಂಕ್ಷನ್ ಇಟ್ಕೊಂಡ್ರೆ, fruit salad, vegetable salad, yellow day ಅಂಥೇಳಿ. ಹಾಗಾಗಿ ಡಬ್ಬಿ ಏನೂ ಮಾಡೋದಿಲ್ಲ. ಫ್ರೂಟ್ಸ್ ಎಲ್ಲ ನಮ್ಮ ಬಾವ ತೊಗೊಂಬಂದು ಕಿಸಿನ ಕಟ್ ಮಾಡಿ ಇಡ್ತೀನಿ, ನೀವು ಹೋಗಿ ಬರ್ರಿ ಅಂತಂದಾರೆ. ನಮ್ಮ ಬಾವ ಮನ್ಯಾಗ ಅದಾರ, ನಾವು ಬಂದೀವಿ. ನಮ್ಮ ಬಾವೆಲ್ಲ ಹೋಗೋದ್ರಾಗ ಡಬ್ಬಿ ಇಷ್ಟು ರೆಡಿ ಮಾಡಿಟ್ಟಿರ್ತಾರೆ, ಫ್ರೂಟ್ಸ ವೆಜಿಟೇಬಲ್ ಕಟ್ ಮಾಡಿ ಹಾಕಿಟ್ಟಿರ್ತಾರೆ. ಇವ್ರಿಗೆ ಹೋಗಿಂದ ಯೆಲ್ಲೋ ಕಲರ್ ಡ್ರೆಸ್ ಹಾಕಿ ಸ್ಕೂಲಿಗೆ ಕಳಿಸ್ಬೇಕು ಅಷ್ಟೇ. ನಾವು ಇವಾಗ ಮನೆಗೆ ಹೊಂಟೀವಿ, ಎಲ್ಲ ಮುಗಿಸ್ಕೊಂಡು ಚಂದಾಗೆ ದರ್ಶನ ಆಯಿತು, ಮನೆಗೆ ಹೊಂಟೀವಿ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಲೈಕ್ ಮಾಡಿರಿ, ಕಮೆಂಟ್ ಹಾಕೋದು ಮರಿಬೇಡ್ರಿ. ಯಾಕಂದ್ರೆ ನಿಮ್ಮ ಒಂದು ಕಮೆಂಟ್ ನಂಗೆ ಒಂಥರ ಖುಷಿ ಕೊಡ್ತೈತಿ. ನೀವೇನ್ರ ಕಮೆಂಟ್ ಹಾಕಿದ್ರೆ ನಂಗೆ ನೋಡಿ ಖುಷಿ ಕೊಡ್ತೈತಿ. ಎಲ್ಲೇರೆ ಮಾತಾಡಲ್ಲಿ ಏನ್ರ ತಪ್ಪ ತಡಿ ಆದ್ರೆ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಿಲ್ಲೋ ತಿಳಿಸ್ರಿ. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮ್ಯಾಲೆ ಯಾವಾಗಲೂ ಹಿಂಗೆ ಇರಲಿ ಅಂತೇಳಿ ಕೇಳ್ಕೊತೀನಿ. ಇನ್ನೂ ಹೆಚ್ಚೆಚ್ಚಿನ ಒಳ್ಳೆ ಒಳ್ಳೆ ವಿಡಿಯೋ ಕೊಡೋಕೆ ಟ್ರೈ ಮಾಡ್ತೀನಿ. ಎಲ್ಲರೇ ಹೋದಾಗ ಅದು ಹೊರಗಡೆ ಇರೋದು ವಿಡಿಯೋ ಮಾಡಿ ಹಾಕ್ತಿರ್ತೀನಿ. ಮತ್ತು ನಾವು ನೀವು ಮುಂದಿನ ವಿಡಿಯೋ ಒಳಗೆ ಸಿಗುಣ್ರಿ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್ ಬಾಯ್ ಅಂತ ಹೇಳ್ತೀನಿ. ನೋಡ್ರಿ, ಮುಗುಲ ಎಷ್ಟು ಚಂದ ಕಾಣಕತ್ತೈತಿ, ಮೋಡಗಳು ಹೆಂಗೆ ಬಂದೈತಿ, ಎಲ್ಲೋ ಒಂಥರ ಹೋಗಿವೇನೋ ಬೇರೆ ದೇಶಕ್ಕೆ ಅನ್ನೋ ಫೀಲ್ ಆಗಕತ್ತೈತಿ. ಇಷ್ಟೆಲ್ಲ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ ರೀ. ಎಲ್ಲರಿಗೆ ಬಾಯ್ ಬಾಯ್.